ಏನು ರಾಜಂಟಿ, ಆಯಿತು ಊಟ? ಆರಾಮಾಗಿ ಕುತ್ಕೊಂಡಿದ್ಯಾ? ಹ್ಞೂ, ಒಬ್ಬಳಲ್ಲ, ಅದಕ್ಕೆ ನಾನು ಯಾಕೆ ಒಂದಿಟ್ಟು ಕುಕ್ ಶಾಪ್ನಾಗ ಮಾಡ್ಕೊಂಡಿದ್ದೆ, ಸೊಪ್ಪು ತಂದಿದ್ದೆ, ಕುಕ್ ಶಾಪ್ ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡಿದ್ದೆ ಕಣಮ್ಮನಾಗಿನಿ. ಹ್ಞೂ, ಉಂಡೆ ಉಂಡಿ ವಾಗಿನ ಕುಕ್ಕಂಡೆ. ಹ್ಞೂ, ನಮ್ಮ ಪಾಪ ಕಿಟ್ಟು ಸಾರಿ ಕಳಿಸಿದ್ದ, ಅದಕ್ಕೆ ಹೂವು ಇತ್ಕೊಳ್ಳೋಸ್ತಿ. ಹ್ಞೂ, ಯಮ್ಮ ಏನು ಸಾರು ಮಾಡಿದ್ಯಮ್ಮ ಅಂತೇಳಿ ಅವನು ಇಲ್ಲಿಂದ ಇಸ್ಕೊಂಡು ಹೋಗ್ತಾನೆ. ಹ್ಞೂ, ಪಾಪಳ ಐತಲ್ಲ ಇಲ್ಲಿ ಮಾಡ್ಕೊಂಬನಲ್ಲ, ಅದಕ್ಕೆ ಇಲ್ಲಿದ್ದಾನೆ ಇಸ್ಕೊಂಡು ಹೋಗ್ತಾನೆ. ಹ್ಞೂ, ಬಾರಮ್ಮ ಕುಕ್ಕ ಬಾ. ಅಲ್ಲ ಕಣ್ರಜಂಟಿ, ನನ್ನ ನಿಮ್ಮ ರಂಗಿ ಏನಂತಾಳೆ, ನೀನು ಹೊತ್ಕೊಂಬಂದಿರೋ ದುಡ್ಡು ಅಂತಾಳೆ. ಅದ್ರ ಸವಾಸಕ್ಕೆ ಹೋಗಿಲ್ಲ, ಸುದ್ದಿಗೆ ಹೋಗಿಲ್ಲ ಕಣ ಆಂಟಿ ನಾನು. ಹ್ಞೂ, ಹಂಗಂದ್ರು ನನ್ನ ಅಂತಾಳೆ, ನೀನೇ ಖಾಲಿ ದುಡ್ಡು ಹೊತ್ಕೊಂಬಂದಿರೋದು ಅಂತೇಳಿ ನನ್ನ ಬಗ್ಗೆ ಮಾತಾಡ್ತಾಳಲ್ಲ ಆಂಟಿ. ಅವಳ್ದೇನು ಹೇಳ್ತೀಯ ಅವಳು ಅಷ್ಟೇನೆ. ಹ್ಞೂ, ಅವಳ ಹಣೆ ಬರನೇ ಅಷ್ಟೇ. ಶೈಲಿನ ಬಿಡ್ಕೊಂತಾಳಲ್ಲ, ಆ ಶೈಲಿನೇ ಮಾಡಿರೋದು. ಹ್ಞೂ, ಆದರೆ ಅದಕ್ಕೆ ಗೊತ್ತಾಗಲ್ಲ ಕಣ್ವಿಗೆ. ಅವಳು ಅದಕ್ಕೆ ಉಂಬಕ್ಕಿಕ್ಕದು ಯಾತನ ಮಾಡಿದೆ ಬಾರ ಗಂಟೆ ಅಲ್ಲೇನು ಮಾಡ್ತೀಯ ಇಲ್ಲೇ ಮಾಡುವಂತೆ ಅಂತೇಳಿ ಅವಳೆಲ್ಲ ಇದು ಮಾಡ್ತಾಳೆ. ಹ್ಞೂ, ಅದಕ್ಕೆ ನಾನು ಯಾತ ತಲೆ ಕೆಡ್ಸ್ಕೊವಲ್ಲ ಕಣಮ್ಮ ಅಲ್ಲೇ ಅವ್ರ ಬಗ್ಗೆನೇ. ನಮ್ಮ ಹುಡುಗರು ಬೈತಾವೆ, ಹ್ಞೂ ನೀವು ಯಾವ ಸುದ್ದಿಗೆ ಹೋಗ್ಬೇಡ್ರಿ ಅವ ಅಂತ ಹೇಳಿ ಬೈತಾವೆ. ಹ್ಞೂ, ಅದಕ್ಕೆ ನಾನು ಎಲ್ಲೂ ಹೋಗಲ್ಲ ಕಣಮ್ಮ, ನಾನು ಯಾತು ಯಾರ ಸಮಸ್ಯೆಕ್ಕೂ ಹೋಗಲ್ಲ. ಈ ಕೆಲಸ ಮಾಡಿರೋದು ಯಾರು ಅಂತ ನಾನು ನಿಂತಾಗೆ ಹೇಳೋಣ ಅಂತ ಬಂದಿದ್ದೆ. ಹ್ಞೂ, ನೀನಾದರೆ ಹೇಳ್ತೀಯ ಅಂತೇಳಿ. ಈ ಕೆಲಸ ಮಾಡಿರೋದು ಬೇರೆ ಯಾರು ಅಲ್ಲ, ಆ ಶೈಲನೂ ಅಲ್ಲ ಲಲಿತಾಂಟಿ. ಹ್ಞೂ, ಅವರಿಬ್ರು ಮಾತಾಡ್ತಾರೆ. ಹ್ಞೂ, ಅವರಿಬ್ರು ಏನೋ ಪ್ಲಾನ್ ಮಾಡ್ತಾ ಇದ್ದಾರೆ, ಅದಕ್ಕೆ ಅವ್ರ ಮಂತಕ್ಕೆ ಇವರು, ಇವ್ರ ಮಂತಕ್ಕೆ ಅವರು ಹಿಂಗೆ ಓಡಾಡ್ತಾ ಇದ್ದಾರೆ. ಹ್ಞೂ, ಇದೆಲ್ಲ ಲಲಿತಾಂಟಿ ಶೈಲಿ ಇಬ್ಬರು ಸೇರಿ ಮಾಡಿರೋಂಥ ಕೆಲಸ. ಹ್ಞೂ, ನಾನು ಅದಕ್ಕೆ ನಿಂತಾಗ ಹೇಳ್ತಾ ಇದ್ದೀನಿ. ತಿರ್ಗಾ ಎಲ್ಲ ಜನ ನನ್ನ ತಪ್ಪಾಗಿ ತಿಳ್ಕೊಂತಾರೆ, ಅಯ್ಯೋ ಆಸ್ತಿ ಮಾರ್ಕೊಂಡ್ಲು ಅಂಬೋ ಇದಕ್ಕೆ ಇವಳಿಗೆ ಆಸ್ತಿ ಕೊಡಲಿಲ್ಲ ಅಂಬೋ ಒಂದು ಸೆಟ್ಟಿಗೆ ಏನಾದರೂ ಹೊತ್ಕೊಂಬಂದವಳೆ ಅಂತ ನನ್ನ ನಂಬ್ತಾರಲ್ಲ ರಂಗಂಟಿ, ನಾನು ಇಷ್ಟರಾಗಬೇಕು. ಅದಕ್ಕೆ ಅವಳಿಗೆ ನೀನು ಎಲ್ಲ ಹೇಳು ಹೋಗಿ. ಹ್ಞೂ, ಇಂಥವೇ ತಗೊಂಡವ್ರೆ ಅಂತ ಹೇಳು. ಹ್ಞೂ, ಹೇಳಿದೆ ಅವಾಗ ಅಯ್ಯೋ ಹೇಳಿದ್ದೀನಿ, ಬೇರೆ ಯಾರ್ದಲ್ಲ ಈ ಕೆಲಸ ಶೈಲಿದು ಅಂತಂದರೆ ಅವಳೇನಂದ್ಲು, ಹ್ಞೂ ನಾನು ರಂಗಂಟಿ ಚೆನ್ನಾಗಿರೋದಕ್ಕೆ ತಂದಿಕ್ಕಾಕ್ ಬತ್ತೀಯ ಅಂದ್ಲು. ಅದಕ್ಕೆ ಹ್ಞೂ ಅದು ನಂಬಲಿಲ್ಲ. ಅಯ್ಯೋ ನಾನು ಅವಳು ಚೆನ್ನಾಗಿರೋದಕ್ಕೆ ಎಲ್ಲೋ ತಂದಿಕ್ಕಾಕ್ ಬರ್ತಾಳೆ ನಾಗಿಣಿ, ನೀನು ಹೇಳೋದ ನಂಬಲ್ಲ ಕಣೆ ನಾನು ಅಂತ ಹೇಳಿ ಜೋರು ಮಾಡ್ತಿದ್ಲು. ಅದಕ್ಕೆ ನಾನು ನಂಬಲಿಲ್ಲ ಅಂದ್ರೆ ಪರವಾಗಿಲ್ಲ ಬಿಡಮ್ಮ ನೀನು ಅಂತ ಹೇಳಿ ನನ್ನ ಪಾಡಿಗೆ ನಾನು ಸುಮ್ಮನೆ ಅದೇ ಬಂದೆ. ಹ್ಞೂ, ಅದಕ್ಕೆ ಈಗ ಅಲ್ಲಿ ಮಾತಾಡ್ತಿದ್ರು, ನಾನು ನೋಡಿದೆ. ಹ್ಞೂ, ದುಡ್ಡೆಲ್ಲ ಏನೋ ಹಂಚ್ಕೊಂಬಕ್ಕೆ ಹೋಗ್ತಿದ್ರೋ ಏನೋ ಗೊತ್ತಿಲ್ಲ. ಯಾತ್ನಾಗಿಣಿ ಹಿಂಗೆ ಮಾತಾಡ್ತೀಯಾ ಅಲ್ಕಂಡಿರ್ತೀವಿ ಇವಾಗ ದುಡ್ಡೆಲ್ಲನ ಇವ್ರ ಮನೆಗಳು ನಮ್ಮ ರಂಗಿ ಮನೆಗಳದೆಲ್ಲನ ಅಲ್ಲಿ ತಮ್ಮನ ಶೈಲಿ ಓದ್ಕೊಂಬಂದವ್ರಂತೆ. ಹ್ಞೂ, ಬದಲಾಯಿಸವ್ರಂತ ಮೇಡಮ್. ಹ್ಞೂ, ಕೊಟ್ಟ ನೋಟಿಕ್ಕಿ ಒಳ್ಳೆ ನೋಟ ತಗೊಂಬಂದವ್ರೆ. ಹ್ಞೂ, ಹಿಂಗೆ ಮಾಡ್ಯಾರಂತ ಅವರೇ ಅಂತೆ ಮಾಡಿರೋದು. ಹೌದೇನು, ನನಗೆ ಗೊತ್ತೇ ಇರಲಿಲ್ಲ ಹೋಗತ್ತ. ಹ್ಞೂ, ನಾನು ಯಾರು ನಾನು ಅಲ್ವ ಹಂಗೆ ಅಂದ್ಕೊಂಡೆ. ಹ್ಞೂ, ಅವರೇ ಮಾಡಿರ್ಬೇಕು ಅಂತ. ಹ್ಞೂ, ಬೈಕೊಂಡು ಓಡಾಡೋದು ನಾವು ಅಂತಾಗ ಸೀನ್ ನಾವು ತಗೊಂಬಂದಿದ್ದೀವಿ ನಮಗೆ. ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನಮ್ಮಂತಾಗೆ ಬೈಕೊಂಡು ಓಡಾಡೋದು. ಹ್ಞೂ ಇಲ್ಲ ಹಂಗೆ ನಮ್ಮ ಹುಡುಗರೇನೋ ಹೊತ್ಕೊಂಬಂದಮ್ಮಂಗೆ ನಮ್ಮ ಮನೆ ಬಕ್ಲಕ್ಕೆ ಬಂದು ಕೂತ್ಕೊಂಡು ಅಳೋದು ಬೈಕೆ ಮತ್ತು ಹಿಂಗೆಲ್ಲ ಮಾಡಾಳು. ಹ್ಞೂ ನಾನು ಅದಕ್ಕೆ ನಮ್ಮ ಹುಡುಗರಿಗೆ ಏನೋ ಓದ್ಕೊಂಬಂದಿಲ್ಲ ಏನಿಲ್ಲ, ಸುಮ್ಮನೆ ಯಾಕೆ ಬೈಕೊಂಡ್ರು ಬೈಕೆಂಬ್ಲಿ ಅಂತೇಳಿ ನಾನು ಸುಮ್ಮನಿದ್ದೆ. ಯಮ್ಮ ಜಗಳ ಬೇಡ ಜಗಳ ಬೇಡ ಅಂತ ನಮ್ಮ ಹುಡುಗರು ಬೈತಾವೆ. ಅದಕ್ಕೇನೆ ನಮ್ಮ ಕಿಟ್ಟು ಬಿಟ್ಟೊಂದು ಮಾತಿನ ಬೆಲೆ ಕೊಟ್ಟು ನಾನು ಸುಮ್ಕಾದೆ. ಏನಾರ ಮಾಡ್ಕೊಂಡು ಹಂಗಾನ ಹಾಳಾಗೋಗ್ಲಿ ನಮ್ಗೆ ಯಾಕೆ ಬಿಡತ್ತ ಅಂತೇಳಿ ಸುಮ್ಮನಾಗ್ಬಿಟ್ಟೆ. ಮಾತಾಡ್ತಾ ಇದ್ದಾರಲ್ಲ ಇವರೆಲ್ಲ ಸೇರ್ಕೊಂಡು, ಯಾಕಮ್ಮ ಹಿಂಗೆ ಮಾತಾಡ್ತೀರಾ ಎಲ್ಲಾನ? ಯಾತಿಲ್ಲ. ಹ್ಞೂ ನಮ್ಮ ರಂಗಂಟಿರ ಮನೆಯಾಗೆ ದುಡ್ಡು ಕಳೆದೈತಲ್ಲ ಅದ್ರ ಬಗ್ಗೆ ಮಾತಾಡ್ತಿದ್ವಿ. ಹ್ಞೂ ಯಾವಳ ಓದ್ಕೊಂಡು ಹೋಗ್ಯವಳಂತೆ, ಅದಕ್ಕೆ ಸಿಗಬೇಕು ಪಾಪ, ಹೊಲ ಮಾರಿರೋ ದುಡ್ಡು ಇನ್ಯಾವಳು ಹೊತ್ಕೊಂಡು ಹೋದ್ಲೋ ಏನೋ ಅಂತೇಳಿ ಮಾತಾಡ್ತಿದ್ವಿ. ಏ ಅವಳು ನೋಡ್ಕೊಂಡಿಲ್ಲ ಹೇಳು, ಅವರೇ ಹೊಲ್ದಾರು ಎಲ್ಲನ ಮೋಸ ಮಾಡಿದಾರೆ. ಹ್ಞೂ ಅವಳು ನೋಡ್ಕೊಂಡಿಲ್ಲ, ನೋಡ್ಕೊಂಬದಲೆ ಬರೇ ಅವ್ರ ಇವ್ರ ಮೇಲೆ ಹಾಕ್ತಾಳೆ. ಹ್ಞೂ ಯಾರು ಮುಟ್ಟಲ್ಲ ಕಣಮ್ಮ ಇವಾಗಿನ ಕಾಲದಾಗೆ ಅಷ್ಟು ಸುಲಭವಾಗಿಗಳೇ. ಯಾರ್ದು ಅಲ್ಲೇ ದುಡ್ಡು ಬಿದ್ದೈತೆ ಅಂದ್ರು ಮುಟ್ಟಲ್ಲ, ಯಾತೆ ಆಗಲಿ ಇವಾಗಿನ ಕಾಲದಾಗ ಹಂಗೆ ಮುಟ್ಟಲ್ಲ ಕಣೆ ಗಿರ್ಜಿಂಬೆ. ಅಯ್ಯೋ ಹೇಳಕ್ಕಾತು. ಹ್ಞೂ ಸಿಕ್ಕರೆ ಪುಕ್ಸೇಟೆದು ನನಗೂ ನನ್ನ ಮಕ್ಳಿಗೆ ನನ್ನ ಹೆಂಡ್ತಿಗೆ ಎಲ್ಲರಿಗೂ ಆಗಲಿ ಮನೆಯಾಗೆ ಅಂತಾರೆ ಅಂಥ ಜನ ಇವಾಗಿನ ಜನ. ಏ ರಂಗಮ್ಮ ಹಂಗೆ ಯಾಕೆ ಬೇಕು ಅಂತ ಇವಾಗಿನ ಕಾಲದಾಗೆ ಅಷ್ಟು ಸುಲಭ ಹಂಗೆ ಮುಟ್ಟಲ್ಲ ಕಣೆ. ಮೊದಲಿತ್ತು. ಹ್ಞೂ ಇವಾಗ ಹಂಗೆ ಯಾರು ಮುಟ್ಟಲ್ಲ ಕಣಮ್ಮ. ಸಂಟಿ ನೀನೇನೋ ಹಿಂಗೆ ಹೇಳ್ತೀಯ ಇವಾಗ, ಇವಾಗಿನ ಕಾಲದಾಗೆ ಕಳ್ತನ ಎಲ್ಲ ಜಾಸ್ತಿ ಆಗಿರೋದು ಗೊತ್ತೈತೆ. ಹಾಂ ಕಳ್ತನಗಳಾಗಲಿ ಯಾತು ಹೆದರಿಕೆ ಅಂದಂಗೆ ಏನೇ ಇದು ಮಾಡ್ದಂಗೆ ಇವಾಗಲೇ ಎಲ್ಲ ಕಳ್ತನಗಳು ಅಂಬೋದು ಜಾಸ್ತಿ ಆಗಿರೋದು ನಿನಗೇನೋ ಗೊತ್ತಿಲ್ಲ. ಹ್ಞೂ ಗೊತ್ತಿಲ್ದರೆ ಏನಕ್ಕೆ ಮಾತಾಡ್ತೀರ ಹಂಗಂಟಿ ನೀನು? ಹಾಂ ಇವಾಗ ಎಷ್ಟು ಕಳ್ತನಗಳಾಗ್ತಾಯಿದಾವೆ ಗೊತ್ತೇ, ಬೆಳಗ್ಗೆ ಆಗ್ತಿದೆ ಸಾಯಂಕಾಲ ಆಗ್ತಿದ್ದಂಗೆ ಮನೆಗಳಾಗಲಿ ಎಲ್ಲನಾಗಲಿ. ಹ್ಞೂ ಎಷ್ಟು ಕಳ್ತನ ಮಾಡ್ತಾಯಿದ್ದಾರೆ ಕಳ್ಳರು ಜಾಸ್ತಿ. ಹ್ಞೂ ನಾವು ಯಾರನ್ನ ನಂಬಿ ನಿನ್ನಂತ ಮಂತಕ್ಕೆ ಬಂದಳನ್ನ ಬಿಡಿಸ್ಕೊಂತೀವಿ, ಆದರೆ ಅವ್ರು ಹೆಂಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹ್ಞೂ ಚೆನ್ನಾಗಿ ಮಾತಾಡ್ಸ್ಕೊಂಡು ಚೆನ್ನಾಗಿ ಬತ್ತಾ ಬತ್ತಾನೇನೆ ಸರಿಯಾಗಿ ಇಕ್ತಾರೆ ಬತ್ತಿನ. ಏ ಊರಾಗ ಹಂಗೆ ಮಾಡಲ್ಲ ಬಿಡು, ಯಾರೋ ಹೊರ್ಗಿನ ಜನ ಹಂಗೆ ಮಾಡಿದಾರೆ. ನನ್ಗೆ ಯಾಕನ ಸೌಕತಿ ಅಮ್ಮ ಹೊಲ ಕೊಡಿಸ್ತಲ್ಲ, ಅವರು ಕಡೆಯವ್ರು ಯಾರನ ಹಂಗೆ ಮಾಡಿದಾರೆ ಅಂತ ನಾನು ಹ್ಞೂ ಅವರೇ ಮಾಡಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಅಮ್ಮ ನೋಡ್ಕೊಂಡಿಲ್ಲ, ಅದಕ್ಕೆ ಯಾರ್ಯಾರ ಮೇಲೇನೋ ಮಾತಾಡ್ತಾಳೆ ಸುಮ್ಮ ಸುಮ್ಮನೆ. ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅವ್ರು ಹಂಗೆ ಮಾಡಿರು ಅವ್ರು ಹಿಂಗೆ ಮಾಡಿರು ಅಂತ ಮಾತಾಡ್ತಾಳೆ. ಅದೆಲ್ಲನ ಸುಳ್ಳು. ಹ್ಞೂ ಯಾರು ಏನು ಮಾತಾಡಲ್ಲ, ಯಾರು ಏನು ಮಾಡಲ್ಲ. ಹ್ಞೂ ಅವಳು ಹಂಗಂತ್ಕೊಂತಾಳೆ ಅಷ್ಟೇ. ಏ ಹಂಗನ್ಬೇಡ. ಹ್ಞೂ ಇವಾಗಿನ ಕಾಲದಾಗೆ ಎಂತೆಂಥ ಜನ ಇರ್ತಾರೆ. ಹ್ಞೂ ಮನೆಯಾಗ ಬತ್ತಾ ಬತ್ತಾ ಮಾತಾಡಿಸ್ಕೊಂಡು ಅವರೇ ಸರಿಯಾಗಿ ಇರ್ತಾರೆ. ಹ್ಞೂ ಬೋಲೋ ಇದ್ರಂತಾರೆ ಇವಾಗಿನ ಜನ. ಓ ಎಂತೆಂಥ ಜನ ಇದ್ದಾರೆ ಎಂಬುದೇನು ಗೊತ್ತು ನಿನಗೆ? ಸುಮ್ಮನೆ ಮಾತಾಡ್ಬೇಡ. ಹ್ಞೂ ಸುಮ್ಮನೆ ಮಾತಾಡಿದಿ ಅಂದ್ರೆ ಸರಿ ಹೋಗಲ್ಲ. ಅದೇ ಮತ್ತೆ. ಹ್ಞೂ ಏ ಇವಾಗಿನ ಕಾಲದಾಗೆ ಜನ ನಂಬೋದಲ್ಲ ತಗ. ಹ್ಞೂ ನಂಬೋದಲ್ಲ, ಯಾರಂತ ಗೊತ್ತಾಗುತ್ತೆ ಹೇಳು. ಹ್ಞೂ ಗೊತ್ತಾಗುತ್ತೆ ಇಷ್ಟ್ರಾಗೇನೆ. ಹ್ಞೂ ಗೊತ್ತಾಗುತ್ತೆ, ಕಂಡಿಡಿದ್ರೆ ಯಾರು ಏನು ಅಂತ ಯಾರು ಮಾಡ್ಯಾರೆ ಅಂತ ಗೊತ್ತಾಗುತ್ತೆ. ಹ್ಞೂ ಗೊತ್ತಾಗುತ್ತೆ ಹೇಳ್ಬಿಡು. ಹ್ಞೂ ಏನಾನ ಇವಾಗ ಕಂಪ್ಲೇಂಟ್ ಪಂಪ್ಲೇಂಟ್ ಏನಾರು ಮಾಡಿದರೆ ಪೊಲೀಸ್ನವ್ರು ಬಂದರೆ ಗೊತ್ತಾಗುತ್ತೆ. ಹ್ಞೂ ಏ ಪೊಲೀಸ್ನವ್ರು ನಾವೇ ಕಂಡುಹಿಡಿಬೋದು, ಎಲ್ಲೆಲ್ಲ ಇದ್ದಾರೆ ಕಳ್ರು, ಯಾವ ಮೂಲೆಗೆ ಇದ್ದಾರೆ ಅಂತ ನಾವೇ ಕಂಡುಹಿಡಿಬೋದು. ಹ್ಞೂ ಎಲ್ಲ ಗೊತ್ತಾಗುತ್ತೆ, ಎಲ್ಲ ತಿಳ್ಕೊಬೋದು. ಸರಿ ಅಮ್ಮ, ಆಯ್ತು ಬರ್ತೀನಿ, ಮಾತಾಡ್ರಿ. ಹ್ಞೂ ನಾನು ಮಂತಕ್ಕೆ ಹೋಗ್ಬೇಕು, ಬರ್ತೀನಿ. ಹಾಂ ರೀ ಲಲಿತಮ್ಮ, ಬಂದೆ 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 ತಡಿ, ಬಂದೆ ಬಂದೆ. ಏನಾದರೂ ನಮ್ಮ ಮೇಲೆ ಅನುಮಾನ ಐತಾ? ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ? ಫಸ್ಟು ಈ ವಿಷಯನ ಶೈಲುಗೆ ಹೇಳ್ಬೇಕು. ಹ್ಞೂ ಶೈಲುಗೆ ಹೇಳ್ತೀನಿ. ಇವಳೆ ಕಣಮ್ಮ, ಹ್ಞೂ ಕದ್ದಿರೋದು ಇವಳೆ ಕಣಮ್ಮ, ಇವಳೇನೆ. ಹ್ಞೂ ಹೋಗು ನಗಿಣಿ ಇವಾಗ ಮಾತಾಡ್ತಿರ್ತಾಳೆ, ಎಲ್ಲನ ರೆಕಾರ್ಡ್ ಮಾಡ್ಕೊ ಹೋಗಿ ಶೈಲಿಗೆ ಹೇಳ್ತಿರ್ತಾಳೆ. ಶೈಲು ಮಂತಕ್ಕೆ ಹೋಗ್ತಾಳೆ, ಹಿಂಗೆ ಮಾತಾಡ್ತಿದ್ರು ಕಣೆ, ಹಿಂಗೆ ಅಂದ್ರು ಕಣೆ, ನೀನು ಮಾತ್ರ ಎಲ್ಲೂ ಮಾತಾಡಬೇಡ ಅಂತ ಹೇಳ್ತಾಳೆ. ಹ್ಞೂ ಇವರೇ ಮಾತಾಡ್ತಿರೋದು, ಹೋಗು ಇವಾಗ ಹೋಗಿ ಅವಳು ಕೆ ಹೇಳ್ತಿರ್ತಾಳೆ, ಅದನ್ನೆಲ್ಲ ರೆಕಾರ್ಡ್ ಮಾಡಿ ಕೇಳ್ತೀನಿ. ನೀನು ನಂಬ್ತಾಳಲ್ಲ ರಂಗಿ ಬಡ್ಡಿ, ಆ ರಂಗಿ ಬಡ್ಡಿ. ಹ್ಞೂ ಆವಾಗ ಸರಿಯಾಗಿ ಹೇಳಿರಾತು. ಹ್ಞೂ ನೋಡು, ನಾನು ನಂಬ್ತಿದ್ದಲ್ಲ ನೀನು ನೋಡ್ಕೇಳಿ ಅಂತೇಳಿ ಹೇಳಿರಾತು. ಮಾತೆಲ್ಲ ಮುಗಿಯತಕ ಹೋಗ್ತಿರ್ಲಿಲ್ಲ. ಯಾರ ಮನೆದಾನೋ ಒಂದು ಇಟ್ಟು ಸಿಕ್ಕೈತೆ ಅಂದರೆ ಬಂದು ನಿನ್ಕಮಳ್ ತಮ್ಮ. ಹ್ಞೂ ಒಂದು ಈಟ್ ಸಿಕ್ಕೈತೆ ಅಂದರೆ ಸಾಕು, ಇಷ್ಟು ಮಾಡಿ ಇಲಿ ಒಯ್ತೆ ಅಂದರೆ ಹುಳಿ ಒಯ್ತೆ ಅಮ್ಮ ಹಿಂಗೆ ಹೇಳಾಳು. ಅದಕ್ಕೆ ನೋಡು, ಹ್ಞೂ ಹೆಂಗೆ ಅದೇ ಹೋಗ್ಬಿಟ್ಲು. ಎಂತ ಮಾತನಾಡ್ತಾಳೆ, ಯಾರು ಇವಾಗ ಮಾಡಲ್ಲ ಕಾಳ್ತಾನ ನಂಬ್ತಾಳೆ. ಹ್ಞೂ ನಿಯತ್ತಾಗಿರ್ತಾರೆ ಜನ ಅಂತ ಹೇಳ್ತಾ ಇದ್ದಾಳೆ, ಡೂಪ್ ಬಿಡ್ತಾ ಇದ್ದಾಳೆ. ಇನ್ನು ಯಾರೇ ನಂಬಿರ್ತಾರೆ. ಹ್ಞೂ ಒಂದೆಲ್ಲನ ರೆಕಾರ್ಡ್ ಮಾಡ್ಕೇಳ್ರಿ, ಹೇಳ್ತೀನಿ. ರೆಕಾರ್ಡ್ ಮಾಡ್ಕೊಂಡು ತೋರಿಸ್ರಿ ಅವಳಿಗೆ. ಹ್ಞೂ ಅವಾಗ ಅವಾಗ ಗೊದ್ದಾಡ್ಬೇಕು. ಹ್ಞೂ ಒಬ್ರಿಗೊಬ್ರು ಒಬ್ರಿಗೊಬ್ರು ಒಯ್ದಾಡ್ಬೇಕು. ಅವಳ ರಂಗಿನ ಶೈಲಿ ಅಂತೂ ಯಪ್ಪ ಹಂಗಿಂಗಿಲ್ಲ. ಅಯ್ಯೋ ಅಡುಗೆ ಮಾಡ್ತಾಳೆ ಇಲ್ಲೇನೆ, ಎಲ್ಲ ಅಡುಗೆ ಮಾಡಿ ಇಲ್ಲಿಂದಾನೆ ಎಲ್ಲ ಪಾರ್ಸಲ್. ಹ್ಞೂ ಎಲ್ಲ ಅಡುಗೆ ಮಾಡಿ ಇಲ್ಲಿಂದಲೇ ಕಳಿಸ್ತಿರ್ತಾಳೆ ಎಲ್ಲ ಪ್ರತಿಯೊಂದೂ. ಹ್ಞೂ ನೋಡ್ಬೇಕು ಹಂಗೇನೆ. ಅಯ್ಯ ಯಪ್ಪ. ಹ್ಞೂ ನೋಡಿ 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 ಸಾಕಾಗುತ್ತೆ. ಹ್ಞೂ ಇಬ್ರು ಒಬ್ಬ ಭಾರಿ ಇದಾರೆ ಅವರು. ಹ್ಞೂ ನಾವೇನೋ ಅಂದ್ಕೊಂಡಿದ್ವಿ, ಭಾರಿ ಇದ್ದಾರೆ. ಹ್ಞೂ ಹೋಗಿ ಇವಾಗ ನಗಿಣಿ ಅವ್ರ ಮಂತಕ್ಕೆ ಹೋದ್ಲು ಹೋಗು. ಅದೇ ನನ್ನ ನಂಬ್ತಾರಲ್ಲ ಅದಕ್ಕೆ ನನ್ನ ನಂಬ್ತಿಯಲ್ಲೇ ನೋಡೆ ಮಾಡಿರೋದು ಯಾವಳು, ನೀನು ಮಾಡಿರೋರ್ನ ಕೇಳಲ್ಲ, ನನ್ನ ನಂಬ್ತೀಯನೇ ಅಂತ ಸರಿಯಾಗಿ ಅನ್ಬೇಕು. ಹ್ಞೂ ಸರಿಯಾಗಿ ಅಂತೀನಿ ತಡಿ, ಏನನ್ನ ನಾನು ನಂಬಲಿ, ಅವಾಗ ಸರಿಯಾಗಿ ಹೇಳ್ತೀನಿ. ಹ್ಞೂ ನನ್ನ ಯಾಕಂಬದ್ ನೀನು ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಲಲಿತಮ್ಮ ದೊಡ್ಡ ಸಾಚ ಅನ್ನಂಗೆ ಮಾತಾಡ್ತಾ ಇದ್ದಾಳೆ. ಹ್ಞೂ ಏ ಇವಾಗಿನ ಕಾಲದಾಗ ಹಂಗೆ ಯಾರು ಮಾಡಲ್ಲ, ಹಂಗೆ ಹಿಂಗೆ ಅಂತ. ಇವಾಗಿನ ಕಾಲದಾಗೆ ಕಳ್ತನ ಎಲ್ಲ ಜಾಸ್ತಿ ಹೆಚ್ಚಾಗಿರೋದು. ಹ್ಞೂ ಎಲ್ಲನಾಗಲಿ ಇವಾಗ ಕಳ್ತನ ಕಳ್ತನ ಕಳ್ತನ. ಹ್ಞೂ ಇದೇ ಇವಾಗಿನ ಕಾಲದಾಗ ಹೆಚ್ಚಾಗಿರೋದು. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.